Hi friends, welcome to Rajini Express. ನಾನು ರಜನಿ. ಇವತ್ತು ಶನಿವಾರ ಬೆಳಗ್ಗೆ ಹತ್ತುವರೆಗೆ ಪ್ರಸನ್ನ ಥಿಯೇಟ್ರಲ್ಲಿ ದರ್ಶನ್ ಅವ್ರದ್ದು ಶಾಸ್ತ್ರಿ ರೀ ರಿಲೀಸ್ ಆಗಿರೋದ್ರಿಂದ ಶೋ ಇದೆ. ಹಾಗಾಗಿ ಅಭಿಮಾನಿಗಳು ಬಂದು ಮುಂಜಾನೆ ಥಿಯೇಟರ್ ಮುಂದೆ ಟಿಕೆಟ್ ತೊಗೊಳ್ತಾ ಇದ್ದಾರೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಯಾರೋ ಒಬ್ಬರು ಹೆಸರಾಂತ ನಟನ ಅಭಿಮಾನಿಗಳು ಅಂತ ಹೇಳ್ಕೊಂಡು ಒಂದು ಫ್ಯಾನ್ ಪೇಜಲ್ಲಿ ಫೇಕ್ ನ್ಯೂಸ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತಂದರೆ, ಬುಕ್ ಮೈ ಶೋ ಅಲ್ಲಿ ಒಂದು ಟಿಕೆಟ್ ಕೂಡ ಆನ್ಲೈನಲ್ಲಿ ಬುಕ್ ಆಗಿಲ್ಲ ಅಂತ. ಆನ್ಲೈನಲ್ಲಿ ಬುಕ್ ಆಗಲಿಲ್ಲ ಅಂದರೆ ಆಫ್ಲೈನಲ್ಲಿ ಬುಕ್ ಆಗಲ್ವಾ? ಇವಾಗೆಲ್ಲ ಬಂದು ಆಫ್ಲೈನಲ್ಲೇ ಟಿಕೆಟ್ ತೊಗೊಳ್ತಾ ಇರೋದು. ತುಂಬ ಜನಕ್ಕೆ ಹೆಂಗೋ ಥಿಯೇಟ್ರಿಗೆ ಬರ್ತೀವಿ ಅಲ್ಲೇ ತೊಗೊಳ್ಳೋಣ ಅಂತ ಬರ್ತಾರೆ. ಇನ್ನು ಕೆಲವ್ರಿಗೆ ಆನ್ಲೈನಲ್ಲಿ ಬುಕ್ ಮಾಡೋಕ್ಕೆ ಬರಲ್ಲ. ಸೊ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರುತ್ತೆ. ಅದರ ಅರ್ಥ ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅಂತ ಅಲ್ಲ. ನಿನ್ನೆ ಬೆಳಗ್ಗೆ ಏಳುವರೆಗೊಂದು ಶೋ ಇತ್ತು, ಹತ್ತುವರೆಗೊಂದು ಶೋ ಇತ್ತು. ಎರಡು ಶೋಲು ತುಂಬ ಜನ ಅಭಿಮಾನಿಗಳು ಬಂದು ಮೂವಿ ನೋಡಿದ್ದಾರೆ. ಅದಾದಮೇಲೆ ಒಂದೂವರೆಗೆ ಕಲ್ಕಿ ಮೂವಿ ಇತ್ತು. ಡಿಮ್ಯಾಂಡ್ ಮೇಲೆ ಕಲ್ಕಿ ಮೂವಿನ ತೆಗೆದು ಒಂದೂವರೆಗೆ ಇನ್ನೊಂದು ಶೋ ಕೊಟ್ಟಿದ್ದಾರೆ ಶಾಸ್ತ್ರಿ ಮೂವಿಗೆ. ನಿಮಗೆ ಇದ್ರ ಮೇಲೆ ಅನುಮಾನ ಆಯಿತು ಅಂದರೆ ಪ್ರಸನ್ನ ಥಿಯೇಟರ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ನಿನ್ನೆ ರಾತ್ರಿ ಹತ್ತುವರೆಗೊಂದು ಶೋ ಇತ್ತು, ಒಳ್ಳೆ ಕಲೆಕ್ಷನ್ ಆಗಿದೆ. ಥಿಯೇಟರ್ ಅವರೇ ಖುದ್ದು ಹೇಳಿದ್ದು. ನಿಮ್ಗೆ ಅದ್ರ ಮೇಲೂ ಡೌಟ್ ಇತ್ತು ಅಂದರೆ ಹೋಗ್ಬಿಟ್ಟು ಥಿಯೇಟರ್ ಅವ್ರ ಹತ್ರ ನೀವು ಎನ್ಕ್ವೈರಿ ಮಾಡಿಕೊಂಡು ಆಮೇಲೆ ನಿಮ್ಮ ಏನು ಫೇಕ್ ಫ್ಯಾನ್ ಪೇಜ್ಗಳಿದೆಯಲ್ಲ ಅದರಲ್ಲಿ ನೀವು ಅಪಪ್ರಚಾರ ಮಾಡ್ಕೊಳ್ಳಿ. ಈಗ ಬರ್ತಾ ಇದೆಯಲ್ಲ ಈ ಫುಟೇಜ್ ಬಂದು ಇವತ್ತು ಶನಿವಾರ ಬೆಳಗ್ಗೆ ಹತ್ತುವರೆ ಶೋಗೆ ಬಂದಿರುವಂಥ ಅಭಿಮಾನಿಗಳು. ನೀವು ಫೇಕ್ ನ್ಯೂಸ್ ಮಾಡ್ಬೋದು, ಅಪಪ್ರಚಾರ ಮಾಡ್ಬೋದು, ಶಾಸ್ತ್ರಿ ಮೂವಿ ರೀ ರಿಲೀಸ್ ಆಗಿಲ್ಲ ಅಂತ ಹೇಳ್ಬೋದು, ದರ್ಶನ್ ಅವರ ಅಸ್ತಿತ್ವನೇ ಇಲ್ಲ ಅಂತ ಹೇಳ್ಬೋದು, ಅವ್ರ ಅಭಿಮಾನಿಗಳೇ ಇಲ್ಲ ಅಂತ ಹೇಳ್ಬೋದು, ಅಥವಾ ಥಿಯೇಟರ್ಗೆ ಜನನೇ ಬಂದಿಲ್ಲ ಅಂತ ಹೇಳ್ಬೋದು. ನೀವು ಸಾವಿರ ಏನಾದರೂ ಹೇಳ್ಕೊಬೋದು. ಆದರೆ ಹಾಗಂದ ಮಾತ್ರಕ್ಕೆ ಸತ್ಯ ಬದಲಾಗಲ್ಲ ಅಲ್ಲ. ಸತ್ಯ ಏನಿದೆ ಆ ಸತ್ಯ ಹಾಗೇ ಇರುತ್ತೆ. ಆದರೆ ಈ ರೀತಿ ಸುಳ್ಳು ಸುದ್ದಿಗಳನ್ನ ಮಾಡಿಕೊಂಡು ನೀವು ಅಪಪ್ರಚಾರ ಮಾಡಿಕೊಂಡು ಏನು ಹೇಳೋದು, ನಿಮ್ಮ ಆತ್ಮಕ್ಕೆ ನೀವು ತೃಪ್ತಿ ಮಾಡ್ಕೋಬೇಕು ಅನ್ನೋದು ಬಿಟ್ಟರೆ ಸತ್ಯ ಅಂತೂ ಬದಲಾಗಲ್ಲ. ಯಾರು ನಿಮಗೆ ಈ ರೀತಿ ದುಡ್ಡು ಕೊಟ್ಟು ಸುಳ್ಳು ಸುದ್ದಿ ಮಾಡಿಸ್ದವರು ನಮಗೆ ಗೊತ್ತಿಲ್ಲ. ಆಮೇಲೆ ಅಷ್ಟೇ ಅಲ್ಲ, ತುಂಬ ಜನ ನೆಗೆಟಿವ್ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಅವರಿಗೆ ಯಾರು ಫಂಡ್ ಮಾಡ್ತಾ ಇದ್ದಾರೋ, ಯಾರು ದುಡ್ಡು ಕೊಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ನಾನು ತುಂಬ ವರ್ಷದಿಂದ ದರ್ಶನ್ ಅವ್ರ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನೇನು ಇವತ್ತು ಸ್ಟೋರಿ ಮಾಡ್ತಿರೋ ಅಂಥವಳಲ್ಲ. ಅವಾಗ ಮಾಡದೇ ಇದ್ದಿದ್ದ ಜನ ಇವತ್ತು ನೆಗೆಟಿವ್ ಕಮೆಂಟ್ ಮಾಡ್ತಾರೆ ಅಂದರೆ ಯಾರೋ ಫಂಡ್ ಕೊಡ್ತಾ ಇದ್ದಾರೆ, ಯಾರೋ ದುಡ್ಡು ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದೀರಾ. ಮಾಡಿ, ನಿಮಗೆ ಶುಭವಾಗಲಿ. ನೀವು ಮಾಡೋ ಎಲ್ಲ ಕೆಲಸಗಳಿಂದ ಸತ್ಯ ಸುಳ್ಳಾಗಲ್ಲ. ಸತ್ಯಕ್ಕೆ ಯಾವತ್ತಿದ್ರೂ ಜಯ ಇದ್ದೇ ಇರುತ್ತೆ. ಸುಳ್ಳಿಗೆ ವೇಗ ಜಾಸ್ತಿ, ತುಂಬ ಬೇಗ ಸ್ಪ್ರೆಡ್ ಆಗುತ್ತೆ. ನೀವು ಮಾಡಿದ ತಕ್ಷಣ ದರ್ಶನ್ ಅವರ ಅಭಿಮಾನಿಗಳಲ್ಲಿ ಅವ್ರಿಗೆ ಅಭಿಮಾನ ಯಾವತ್ತೂ ಕಡಿಮೆ ಆಗಲ್ಲ. ಅದೇ ರೀತಿ ನೀವು ಎಷ್ಟೇ ನನಗೆ ಕಾಟ ಕೊಟ್ಟರು, ಎಷ್ಟೇ ತೊಂದರೆ ಕೊಟ್ಟರು ನಾನು ಸ್ಟೋರಿ ಮಾಡೋದು ಬಿಡಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.